ಟೊಮೊಟೊನ ಈ ಬಂದವರೆಲ್ಲ ಟೊಮೊಟೊ ತಗೊಳ್ಳಲ್ಲ, ಆದರೆ ಕೆಲವ್ರಿಗೆ ಒಬ್ಬರು ಟೊಮೊಟೊ ಬೇಕು, ಒಬ್ಬರಿಗೆ ಬದನೆ ಬೇಕು, ಒಬ್ರಿಗೆ ಮೆಣಸಿ ಬೇಕು, ಒಬ್ರಿಗೆ ಮೂಲಂಗಿ ಬೇಕು, ಒಬ್ರಿಗೆ ಕ್ಯಾರೆಟ್ ಬೇಕು, ಒಬ್ರಿಗೆ ಸೌತೆ ಬೇಕು. ಅಂದರೆ ಒಬ್ಬೊಬ್ಬರ ಮನಸ್ಸಿಗೆ ಏನು ಬೇಕೋ ಅವ್ರನ್ನ ಕೇಳಿದಾಗ ಅವ್ರಿಗೆ ಬೇಕಾದ ಕೊಡಬೇಕೇ ಹೊರತು ನಾವು ಮಾರ್ಕೆಟಲ್ಲಿ ನಾವು ಬೆಳೆದದ್ದನ್ನು ತಗೊಳ್ಳಿ ಅನ್ನೋಕ್ಕೆ ನಮ್ಗೆ ಹಕ್ಕಿಲ್ಲ. ಆದಷ್ಟು ಸ್ಥಳೀಯವಾಗಿ ನಮ್ಮ ಜನರಲ್ಲಿ ಆ ಒಂದು ಮಾರ್ಕೆಟನ್ನು ಕ್ರಿಯೇಟ್ ಮಾಡಿಕೊಂಡು, ನಮ್ಮ ಜನರಲ್ಲಿ ಯಾವತ್ತೂ ಸ್ಥಳೀಯವಾಗಿ ನಾವು ಮಾರ್ಕೆಟ್ನ ಕ್ರಿಯೇಟ್ ಮಾಡಿಕೊಂಡ್ರೆ ನಾವಲ್ಲಿ ಮಾರ್ಕೆಟ್ ಪಾಸ್ ಆಯಿತು ಅಂತ. ಇವತ್ತು ನಾವು ಬೆಳೀತಕ್ಕಂಥ ಪ್ರತಿಯೊಂದು ಪದಾರ್ಥನೂ ಕೂಡ 80 ಭಾಗ ನಮ್ಮ ಸ್ಥಳೀಯವಾಗಿ ನಮ್ಮ ಊರಲ್ಲೇ ನಮ್ಮ ಅಕ್ಕಪಕ್ಕ ಗ್ರಾಮಗಳನ್ನವರೇ ತೀರೋಯ್ತದೆ.
ನಮಸ್ಕಾರ, ತಮ್ಮ ಪರಿಚಯ?
ನಮಸ್ತೆ ಸರ್, ನಾನು ಮಾಯಸ್ವಾಮಿ ಅಂತ. ನಮ್ಮದು ದೊಡ್ಡಪೇಟೆ ಗ್ರಾಮ, ಚಾಮರಾಜನಗರ ತಾಲೂಕು ಮತ್ತು ಜಿಲ್ಲೆ. ನಾವು ಕಳೆದ 10 ವರ್ಷಗಳಿಂದ ಸಾವಯವ ಕೃಷಿಯನ್ನು ಮಾಡ್ತಾಯಿದ್ದೀವಿ. ನಾವು ಹೊರಗಡೆಯಿಂದ ಏನೂ ತಂದು ಹಾಕದೆ ಭೂಮಿಗೆ ದನದ ಗೊಬ್ಬರ ಮತ್ತು ಜೀವಾಮೃತ ಎರಡನ್ನೇ ಕೊಟ್ಟು ಸಂಪೂರ್ಣವಾಗಿ ಸಾವಯವದಲ್ಲಿ ಬೆಳೀತಾ ಇಲ್ಲಿವರೆಗೂ ಕೂಡ ವ್ಯವಸಾಯ ಮಾಡ್ಕೊಂಡು ಬಂದಿದ್ದೀವಿ. ನಾವು ಇವತ್ತಿನ ರಾಸಾಯನಿಕ ಗೊಬ್ಬರಗಳ ಆಗ್ತಕ್ಕಂಥ ನಷ್ಟವನ್ನು ಮತ್ತು ಭೂಮಿಗೆ ಆಗ್ತಕ್ಕಂಥ ಬರ್ಡನ್ನು ತಪ್ಪಿಸೋಕ್ಕೋಸ್ಕರ ಮತ್ತು ಆರೋಗ್ಯ ದೃಷ್ಟಿಯಿಂದ ಕಳೆದ 10 ವರ್ಷಗಳಿಂದ ನಮಗೆ ತರಬೇತಿ ಕೊಟ್ಟ ಮೇಲೆ ಇದು ಯೋಗ್ಯ ಅಲ್ಲ ಕೆಮಿಕಲ್ ಹಾಕೋದು ಅನ್ನೋ ತೀರ್ಮಾನ ಮಾಡಿ ಸಂಪೂರ್ಣವಾಗಿ ಸಾವಯವನ ಅಳವಡಿಸ್ಕೊಂಡು ಇವಾಗ ನಾವು ಎಲ್ಲ ಬೆಳೆಗಳನ್ನು ನಾವು ಬೆಳೀತಕ್ಕಂಥ ಪ್ರತಿಯೊಂದು ಬೆಳೆಯೂ ಕೂಡ ದನದ ಗೊಬ್ಬರ ಮತ್ತು ಜೀವಾಮೃತ ಇವೆರಡು ಕೊಡೋದ್ರ ಮೂಲಕ ನಾವು ಬೆಳೆ ಬೆಳೆದು ಮಾರಾಟ ಮಾಡ್ತಾಯಿದ್ದೀವಿ.
ಈ ತರಬೇತಿ ಅಂದ್ರಲ್ಲ, ಎಲ್ಲಿ ಪಡೆದ್ರಿ ತರಬೇತಿ?
ಸರ್, ನಾವು 14/6/2014ರಲ್ಲಿ ಕೃಷಿ ಭಾಗ್ಯ ಯೋಜನೆಯಡಿಯಲ್ಲಿ ಸರ್ಕಾರದಿಂದ ಮತ್ತು ಮಹಾತ್ಮ ಗಾಂಧಿ ಟ್ರಸ್ಟ್ ಮೈಸೂರು ಇವರ ಸಹಯೋಗದಲ್ಲಿ ನಮ್ಮದು ಸಾವಯವ ಕೃಷಿ ಭಾಗ್ಯ ಯೋಜನೆ ಅಂತಂದ್ಬಿಟ್ಟು ಸರ್ಕಾರ ಮಾಡಿ ಅದರಲ್ಲಿ ನಮ್ಮ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ನಾವು ಒಂದು 78 ಜನ ರೈತರನ್ನು ಸಂಘಟನೆ ಮಾಡಿ ಒಗ್ಗೂಡಿಸಿ ಎಲ್ಲರೂ ಕೂಡ ತರಬೇತಿನ ಸರ್ಕಾರದ ಮೂಲಕನೇ ಕೊಡಿಸ್ತೀವಿ. ಆವಾಗ ನಾವೇ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿದ್ದು. ಎಲ್ಲ ಒಂದು ಸುಮಾರು 3 ವರ್ಷಕ್ಕೆ ಒಂದು 13ರಿಂದ 14 ಲಕ್ಷ ರೂಪಾಯಿ ಸರ್ಕಾರ ಆ ರೈತರುಗಳಿಗೆಲ್ಲ ಕೊಟ್ಟು ಅವ್ರಿಗೆ ಅವ್ರದ್ದೇ ಆದಂಥ ತರಬೇತಿಗಳನ್ನು ಕೂಡ ಒಂದು 13-14 ತರಬೇತಿಯನ್ನು ಕೊಟ್ಟಿದ್ದಾರೆ 3 ವರ್ಷಕ್ಕೆ. ಮತ್ತು ಆ ತರಬೇತಿ ಜೊತೆಗೆ ಅವ್ರಿಗೆ ಬೇಕಾದಂಥ ಸಲಕರಣೆಗಳು, ಈಗ ಜೀವಾಮೃತ ಮಾಡೋಕ್ಕಾಗಲಿ ಅಥವಾ ಕೊಟ್ಟಿಗೆ ಗೊಬ್ಬರನ ಹೆಂಗೆ ನಾವು <coughs> ಗೊಬ್ಬರವನ್ನು ಮಾಡಬೇಕು ಅನ್ನೋದು ದೃಷ್ಟಿ ಇಟ್ಕೊಂಡು ಆ ಗೊಬ್ಬರದ ಗುಂಡಿಗಳನ್ನು ಮಾಡೋದು, ಮತ್ತು ನಾವು ಸ್ಪ್ರೇ ಮಾಡಬೇಕಾದ್ರೆ ಅದು ಬಳಸಬಾರ್ದು, ಅದಕ್ಕೆ ಹುಳಿ ಮಜ್ಜಿಗೆ ಅಥವಾ ನಮ್ಮ ಗಂಜಲ ಈ ಸೊಪ್ಪುಗಳಲ್ಲಿ ರಸ ಮಾಡ್ಕೊಂಡು ಅದನ್ನು ಸ್ಪ್ರೇ ಮಾಡೋದು, ಈ ರೀತಿ ಎಲ್ಲ ಒಂದು ಬೆಳೆ ಬದಲಾವಣೆ ಮಾಡೋದು, ನೀರನ್ನು ಡ್ರಿಪ್ ಮೂಲಕ ಮಾಡೋದು, ಈ ರೀತಿ ಕೆಲವೊಂದು ಟೆಕ್ನಿಕಲಾಗಿ ಬದಲಾವಣೆ ಮಾಡಿಕೊಂಡ್ರೆ ಸ್ವಲ್ಪ ನಮಗೆ ಖರ್ಚು ಕಡಿಮೆ ಇದ್ದ ಉದ್ದೇಶಕ್ಕೋಸ್ಕರ ನಾವು ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸ್ಕೊಬಂದು ಟ್ರೈನಿಂಗ್ ಕೊಟ್ಟಿದ್ರು. ಅದರಿಂದ ನಮ್ಗೆ ಒಂದು ಅನುಭವ ಆಯಿತು.
ಈ ಸಾವಯವ ಕೃಷಿಲೇ ಹಲವಾರು ವಿಧಗಳಿದೆಯಲ್ಲ, ಸುಭಾಷ್ ಪಾಳೇಕರ್ ಅವ್ರದ್ದು ಬೇರೆ ಬೇರೆ ಇದೆಲ್ಲ. ಸೊ ನೀವು ಯಾವ ಪದ್ಧತಿನ ಅನುಸರಿಸ್ತೀರ?
ಸರ್, ನಾವು ದೊಡ್ಡ ದೊಡ್ಡ ಟ್ಯಾಕ್ಟ್ರುಗಳನ್ನ ಬಳಸ್ತಾ ಇಲ್ಲ. ಯಾಕೆಂದರೆ ಅದು ಭೂಮಿ ಟೈಟ್ ಆಗುತ್ತೆ ಅನ್ನೋ ಉದ್ದೇಶ ನಮ್ಮ ತರಬೇತಿಯಲ್ಲಿ ಗೊತ್ತಾದ ಮೇಲೆ ನಾವು ಇವತ್ತು ಎತ್ತನ್ನ ಆರಂಭ ಮಾಡ್ಕೋತೀವಿ. ಜೊತೆಗೆ ಚಿಕ್ಕದೊಂದು ಮಿಷಿನು ಟಿಲ್ಲರ್ಲಿ ಆರಂಭ ಮಾಡ್ಕೊತಾಯಿದ್ದೀವಿ. ನಮಗೆ ಒಂದು ಟ್ಯಾಕ್ಟ್ರ್ ಏನು ಕೆಲಸ ಮಾಡುತ್ತೋ ಅಷ್ಟೇ ಕೆಲಸವನ್ನು ನಮಗೆ ಟಿಲ್ಲರ್ ಮಾಡಿಕೊಡ್ತಾಯಿದೆ. ಜೊತೆಗೆ ಭೂಮಿ ಬಿಗಿ ಆಯ್ತಾ ಇಲ್ಲ. ಅದರಲ್ಲಿ ನಾವು ಸಂಪೂರ್ಣವಾಗಿ ನೈಸರ್ಗಿಕ ಕೃಷಿ ಅಂತ ಹೇಳ್ಬೋದು. ಆದರೆ ನಾವು ಆ ನೈಸರ್ಗಿಕ ಕೃಷಿಗೂ ಸ್ವಲ್ಪ ಸಾವಯವ ಕೃಷಿಗೂ ಸ್ವಲ್ಪ ವ್ಯತ್ಯಾಸ ಇರೋದ್ರಿಂದ ನಾವು ನೈಸರ್ಗಿಕ ಕೃಷಿ ಅಂತ ಹೇಳೋಕ್ಕೆ ಹೋಗಲ್ಲ. ಯಾಕೆಂದರೆ ನೈಸರ್ಗಿಕ ಕೃಷಿ ಅಂದರೆ ನಾವು ಏನನ್ನೂ ಕೂಡ ಮಾಡದೆ ಭೂಮಿಗೆ ಸುಮ್ಮನೆ ನ್ಯಾಚುರಲಾಗಿ ಬಿಟ್ಟುಬಿಟ್ರೆ ತನಗೆ ತಾನೇ ಬೆಳೆಯುತ್ತೆ ಅನ್ನೋದು ಕೆಲವು ಸತ್ಯ, ಅದು ವಾದ. ಆದರೆ ನಾವು ಯಾವುದೇ ಬೆಳೆ ಬೆಳಿಬೇಕಾದ್ರೆ ಆ ಬೆಳೆಯ ಮಧ್ಯದಲ್ಲಿ ಬರ್ತಕ್ಕಂಥ ಕಳೆಯನ್ನು ತೆಗಿಬೇಕಾಯ್ತದೆ. ಕಳೆ ಕಂಟ್ರೋಲ್ ಆದರೆ ಮಾತ್ರ ಬೆಳೆ ಬರೋದು. ಇಲ್ಲ ಬೆಳೆ ಫಸ್ಟ್ ಬಂದುಬಿಟ್ರೆ ಕಳೆ ಕಂಟ್ರೋಲ್ ಆಗುತ್ತೆ, ಇಲ್ಲ ಕಳೆ ಫಸ್ಟ್ ಬಂದುಬಿಟ್ರೆ ಬೆಳೆ ಹೋಗುತ್ತೆ. ಆ ಉದ್ದೇಶದಿಂದ ನಾವು ಪ್ರತಿಯೊಂದು ಬೆಳೆಗೂ ಕೂಡ ಭೂಮಿಯನ್ನು ಸಿದ್ಧ ಮಾಡಿಕೊಂಡು ಆ ಸಣ್ಣ ಕಳೆ ಬಂದಾಗಲೆಲ್ಲ ಆರಂಭ ಮಾಡ್ಕೊಂಡು ಆಮೇಲೆ ಬಿತ್ತನೆ ಮಾಡ್ತೀವಿ. ಒಂದು ವೇಳೆ ಹಾಗೂ ಕೂಡ ಬಿತ್ತನೆ ಮಾಡಿದಾಗ ಕಳೆ ಬಂದರೆ ಅಂತರ್ ಬೇಸಾಯ ಮಾಡಿಕೊಂಡು ಅಂತರ್ ಬೇಸಾಯದಲ್ಲಿ ಕಳೆ ಕಿತ್ಕೊಂಡು ನಾವು ಕಳೆ ನಿರ್ವಹಣೆ ಮಾಡ್ತಾಯಿದ್ದೀವಿ. ಯಾವುದೇ ಕಾರಣಕ್ಕೂ ಕಳೆ ಔಷಧಿ ಹೊಡಿತಾ ಇಲ್ಲ.
ಕೇಳಿದ್ರೆ
ಸರ್, ನಮ್ಮ ಹತ್ರ ದನಗಳವೆ. ದನಗಳು ಅಂದರೆ ನಾವು ಜೀವಾಮೃತಕ್ಕೆಲ್ಲ ಬಳಸೋದು ಎತ್ತುಗಳದು ಮತ್ತು ಒಂದು ನಾಡಹಸು ಇದೆ, ಅದರಲ್ಲಿ ಬಳಸ್ತೀವಿ. ಸಂಪೂರ್ಣವಾಗಿ ನಾವು ಈ HF ಜರ್ಸಿನೂ ಇವೆ, ಬಟ್ ಸಗಣಿನ ಭೂಮಿಗೆ ಬಳಸ್ತಾವೆ. ಬಟ್ ಜೀವಾಮೃತಕ್ಕೆ ಬಳಸ್ಬೇಕಾದ್ರೆ ನಾವು ಎತ್ತುಗಳಿಂದ, ನಾಡೆತ್ತುಗಳದು ನಮ್ಮ ಸ್ಥಳೀಯ ಎತ್ತುಗಳಿಂದ ನಮಗೆ ವ್ಯವಸಾಯಕ್ಕೂ ಆಗ್ತದೆ, ಮತ್ತು ಅದರ ಗಾಂಜಲ ಸಗಣಿಯನ್ನು ಬಳಸಿ ನಾವು ಜೀವಾಮೃತ ಮಾಡಿ ಬೆಳೆ ಸಿಂಪಡಣೆ ಮಾಡ್ಕೊತಾಯಿದ್ದೀವಿ.
ಈಗ 10 ವರ್ಷದಿಂದ ಸಾವಯವ ಕೃಷಿ ಶುರು ಮಾಡಿದ್ರೆ ಇದರಲ್ಲಿ ಲಾಭ ಕಂಡಿದ್ದು ಯಾವಾಗ ನೀವು?
ಸರ್, ನಾವು ಸಾವಯವ ಸ್ಟಾರ್ಟ್ ಮಾಡಿದ್ಮೇಲೆ ಸರ್, ಪ್ರಥಮ ಒಂದು 2 ವರ್ಷ ಇಳುವರಿ ಕಡಿಮೆ ಆಗಿ 3ನೇ ವರ್ಷದಿಂದ ಅದರ ಪರ್ಸೆಂಟೇಜ್ ಜಾಸ್ತಿ ಹಾಕಿದ ಮೇಲೆ ನಾವು ಬೆಳೆ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮಾಗ ಆವಾಗ 14-15ರಲ್ಲಿ ನಮಗೆ ಬರ ಇತ್ತು ಚಾಮರಾಜನಗರ, ನೀರಿಲ್ಲ, ಅಂತರ್ಜಲ ಮಟ್ಟ ಕಡಿಮೆಯಾಗಿ ನೀರು ಕೊರತೆ ಆಗಿತ್ತು. ಆವಾಗ ಸಿರಿಧಾನ್ಯಗಳನ್ನು ಬೆಳ್ಕೊಂಡು ನಾವು ಇಲ್ಲ ಜೀವನ ಮಾಡೋಣ ಅನ್ನೋ ಮಟ್ಟಕ್ಕೆ ಬಂದಿದ್ವಿ. ಆವತ್ತು ನಮ್ಮಲ್ಲಿ ಅಂತರ್ಜಲ ಕಡಿಮೆ ಆಗಿಬಿಟ್ಟು ಜೋಳ ಬೆಳೆಯೋಕ್ಕೆ ನೀರಿಲ್ಲ, ಕುಡಿಯೋಕ್ಕೆ ನೀರಿಲ್ಲ ದನಗಳಿಗೆ. ಈ ಒಂದು ಕ್ಲಿಷ್ಟಕರ ಪರಿಸ್ಥಿತಿ ಒಳಗಡೆ ನಾವು ಮಳೆಯಾಶ್ರಿತ ಬೆಳೆಗಳನ್ನು ಬೆಳೆಯೋದು ಸೂಕ್ತ ಅನ್ನೋ ಒಂದು ನಿಟ್ಟಿಗೆ ಬಂದು ನಾವು ಬೆಳೀತಾಯಿದ್ವಿ. ನಾವು ಮಳೆಯಾಶ್ರಯದಲ್ಲಿ ಕೂಡ ಸಿರಿಧಾನ್ಯಗಳನ್ನು ಬೆಳ್ಕೊಂಡು ಜೋಳ ಬೆಳ್ಕೊಂಡು ಜೀವನ ಮಾಡ್ತಿದ್ದ ಕಾಲ. ಬಟ್ ಆವಾಗಲೂ ಸಿರಿಧಾನ್ಯಗಳಿಗೂ ಒಳ್ಳೆ ರೇಟ್ ಇದ್ದರಿಂದ ಸಿರಿಧಾನ್ಯಗಳನ್ನು ಬೆಳಿಬೋದು ಅನ್ನೋದು ಆವತ್ತು ನಾನು ಬೆಳೆದಾಗ ಗೊತ್ತಾಯಿತು. ಯಾಕೆಂದರೆ ನಮ್ಮ ಇಲ್ಲಿ ಎಷ್ಟೋ ಪಕ್ಷಿಗಳು ಇಲ್ಲ, ಗುಬ್ಬಚ್ಚಿ ಎಲ್ಲ ತೀರು ಸತ್ತೋಗ್ಬಿಟ್ಟವೆ, ಆ ವಂಶವೇ ಇಲ್ಲ ಅನ್ನೋ ಒಂದು ಕಾಲಘಟ್ಟದಲ್ಲಿ ನಾವು ಸಿರಿಧಾನ್ಯಗಳನ್ನು ಬೆಳೆದಾಗ ಒಂದೇ ಬಾರಿ ಸಾವಿರಾರು 2,000 3,000 ಹಕ್ಕಿಗಳು ಬಂದು ಬೆಳಗಿನ ಕೂತ್ಕೋತಿದ್ವು. ನನಗೆ ಆಶ್ಚರ್ಯ ಆಯಿತು, ಏನಪ್ಪ ಇಷ್ಟೊಂದು ಹಕ್ಕಿಗಳು ಇಲ್ಲ ಅನ್ನೋ ಕಾಲದಲ್ಲಿ ಇದೆಯಲ್ಲ ಅಂತ. ಅಂದರೆ ಪ್ರಕೃತಿಯಲ್ಲಿ ನಾವು ಎಲ್ಲನೂ ಪೂರೈಕೆ ಮಾಡಿಕೊಟ್ಟಾಗ ಪ್ರತಿಯೊಂದು ಪಕ್ಷಿ ಪ್ರಾಣಿ ಪಕ್ಷಿಗಳೆಲ್ಲ ಕೂಡ ಅಲ್ಲಿ ಬಂದು ಸೇರ್ತವೆ ಅನ್ನೋದಕ್ಕೆ ಅದೊಂದು ನಮಗೆ ಪಾಠ ಆಯಿತು. ಜೊತೆಗೆ ನಾವು ಇದೇ ಥರ ಮಾಡ್ತಾ ಮಾಡ್ತಾ ನಮಗೆ ಕೆರೆಗಳಿಗೆಲ್ಲ ನೀರು ಬಿಟ್ಟ ಮೇಲೆ ಸ್ವಲ್ಪ ಅಂತರ್ಜಲ ಹೆಚ್ಚಿಕತ್ತು. ಹೆಚ್ಚಿದ ಮೇಲೆ ನಾವು ಆಗ ಸ್ವಲ್ಪ ಸ್ವಲ್ಪವಾಗಿ ಸ್ವಲ್ಪ ಸ್ವಲ್ಪವಾಗಿ ನಾವು ನೀರಾವರಿ ಮಾಡಿಕೊಂಡು ಮಾರಾಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ನಾನು ಹಿಂದೆ 10 ಎಕರೆ 12 ಎಕರೆ ಕಬ್ಬನ್ನೆಲ್ಲ ಹಾಕ್ಕೊಂಡು ಬೆಳೀತಿದ್ವಿ. ಆದರೂ 15 ಎಕರೆ ಕಬ್ಬು ಬೆಳೆದ್ರೂ ಕೂಡ ನಮಗೆ ಇವತ್ತು ಏನು 1 ಎಕರೆ ಕಬ್ಬು ಬೆಳೆದ್ರೆ ನಾವು ಮಾರಾಟ ಮಾಡಿದಾಗ, ನೇರವಾಗಿ ಮಾರಾಟ ಮಾಡಿದಾಗ ಏನು ಲಾಭ ಬರ್ತದೋ ಅಷ್ಟು 5 ಎಕರೆ ಮಾರಿದ್ರು ಬರ್ತಿರಲಿಲ್ಲ. ಈಗ ಏನಾಗಿದೆ, ಆವತ್ತು 5 ಎಕರೆ ಕಬ್ಬಿಗೆ ಇವತ್ತು 1 ಎಕರೆ ಸಮ ಅಂದಾಗ ನಾನು ಯಾಕೆ 5 ಎಕರೆ ಬಂಡವಾಳ ಹಾಕಬೇಕು ಬೇಡ ಅಂದ್ಬಿಟ್ಟು ಒಂದೊಂದು ಎಕರೆನೇ ಬೆಳ್ಕೊಂಡು ಅದರಲ್ಲೇ ಒಂದೊಂದು ಸ್ಟೇಜ್ ಮಾಡ್ಕೊಂಡು 3 ಸ್ಟೇಜ್ 4 ಸ್ಟೇಜ್ ಮಾಡ್ಕೊಂಡು ಅದರಲ್ಲಿ ಬೆಲ್ಲ ಮಾಡ್ಕೊಂಡು ಕಾಕಂಬಿ ಮಾಡ್ಕೊಂಡು ಪೌಡ್ರು ಮಾಡ್ಕೊಂಡು ಈ ರೀತಿ ಒಂದು ಬೇರೆ ಬೇರೆ ಪದಾರ್ಥಗಳನ್ನ ಮಾಡಿಕೊಂಡು ನಾವು ಮಾರ್ಕೆಟಿಂಗ್ ಹೋದಾಗ ನಮಗೆ ಲಾಭ ಆಗ್ತದೆ ಅನ್ನೋ ಉದ್ದೇಶಕ್ಕೋಸ್ಕರ ಕಬ್ಬನ್ನು ಕೂಡ ಕಡಿಮೆ ಹಾಕೊಂಡೆ. ಮತ್ತು ಕಬ್ಬು ಒಂದೇ ಬೇಡ ಅಂದ್ಬಿಟ್ಟು ಬೇರೆ ಬೇರೆ ಬಾಳೆ, ಕಬ್ಬು ಮತ್ತು ತರಕಾರಿಗಳಿಂದ ಹೆಚ್ಚಾಗಿ ನಮಗೆ ಪ್ರತಿನಿತ್ಯ ಬಳಸ್ತಕ್ಕಂಥ ಸೊಪ್ಪುಗಳು ಇವತ್ತು ಪ್ರತಿಯೊಬ್ಬರೂ ಕೂಡ ಒಂದಲ್ಲ ಒಂದು ಕಾಯಿಲೆ ಅವ್ರನ್ನ ಕಾಡ್ತಾ ಇರೋದ್ರಿಂದ ಈಗ ಪ್ರತಿ ಯಾರನ್ನೇ ಕೇಳಿ ಡಾಕ್ಟ್ರನ್ನ ಅವರು ಸೊಪ್ಪುಗಳು ಬಳಸಿ ಅಂತ ಹೇಳ್ತಾರೆ. ಬಟ್ ಇವತ್ತು ಎಷ್ಟೋ ಜನ ಕೆಮಿಕಲ್ ಹಾಕಿರೋ ಸೊಪ್ಪುಗಳು ಬಳಸೋದ್ರಿಂದ ಅದು ಕೂಡ ಅಷ್ಟೊಂದು ಪರಿಣಾಮ ಬೀರಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮಂಥ ಸಂಪೂರ್ಣ ಸಾವಯವದಲ್ಲಿ ಬೆಳೀತಕ್ಕಂಥ ರೈತರ ಸೊಪ್ಪು ತರಕಾರಿಗಳನ್ನು ಭಾಳಷ್ಟು ಜನ 100ಕ್ಕೆ 100ರಷ್ಟು ಇಷ್ಟಪಟ್ಟು ಮತ್ತು ಏನೇ ಆಗಲಿ ಅದು ಕಡಿಮೆ ಆಗಲಿ ಜಾಸ್ತಿ ಆಗಲಿ ರೇಟನ್ನು ಯಾರೂ ಪ್ರಶ್ನೆ ಮಾಡಲ್ಲ. ಮೊದಲು ಎಲ್ಲ ಪ್ರಶ್ನೆ ಮಾಡ್ತಿರೋ ಪ್ರಾಥಮಿಕದಲ್ಲಿ, ಯಾಕೆಂದರೆ ಅವ್ರಿಗೆ ನಮ್ಮ ಸತ್ಯ ಅಸತ್ಯತೆ ಗೊತ್ತಿರಲಿಲ್ಲ. ಇವತ್ತು ಸಂಪೂರ್ಣವಾಗಿ ನಮ್ಮನ್ನು ಅರ್ಥಕೊಂಡ ಮೇಲೆ ಯಾರೂ ಕೂಡ ಪ್ರಶ್ನೆ ಮಾಡದೆ ನಾವು ಬೆಳೀತಕ್ಕಂಥ ಪದಾರ್ಥಗಳನ್ನೆಲ್ಲವನ್ನು ಸಂಪೂರ್ಣವಾಗಿ ಅವರು ಅದು ರೇಟ್ ಜಾಸ್ತಿ ಅಂತ ಕೇಳಿದ್ರೆ ತಗೊಂಡೋಗಿ ಬಳಸ್ತಾವ್ರೆ. ಮತ್ತು ಒಳ್ಳೆ ರೆಸ್ಪಾನ್ಸ್ ಇದೆ ನಮ್ಮ ಪದಾರ್ಥಕ್ಕೆ. ಭಾಳ ಅಡ್ವಾನ್ಸಾಗಿ ಅದರ ಗುಣಮಟ್ಟದಿಂದಾಡಿ ಅಡ್ವಾನ್ಸಾಗಿ ದುಡ್ಡು ಕೊಟ್ಟು ನಮಗೆ ಪದಾರ್ಥ ಬೇಕು ಬೆಳ್ಕೊಡಿ ಅನ್ನೋ ಜನ ಕೂಡ ಇದ್ದಾರೆ ಇವಾಗ. ಇವತ್ತು ನಾವು ಬೆಳೀತಕ್ಕಂಥ ಬೆಳೆಯ 80% ನಮ್ಮ ಸ್ಥಳೀಯ ಮಾರುಕಟ್ಟೆ ನಮ್ಮ ಊರ ಸುತ್ತಮುತ್ತ ಮತ್ತು ನಮ್ಮ ನಗರ ಚಾಮರಾಜನಗರ ಪಕ್ಕದಲ್ಲಿರೋದ್ರಿಂದ ನಮ್ಮ ಪದಾರ್ಥ ಎಲ್ಲ ಅಲ್ಲೋಗಿ ವ್ಯಾಪಾರ ಆಗ್ತದೆ.
ಸೊ ಈಗ ಏನೇನು ಬೆಳೆ ಇದೆ ನಿಮ್ಮದು, ಎಷ್ಟು ಎಕರೆ ಜಮೀನಿದೆ, ಈಗ ಏನೇನು ಬೆಳೆಗಳು ಹಾಕಿದ್ರೆ ಇವಾಗ?
ಸರ್, ನಮಗಿರೋದು 2 ಎಕರೆ ಜಮೀನು, 4 ಎಕರೆ ಇತ್ತು, ಅದರಲ್ಲಿ 2 ಎಕರೆ ಬಿಟ್ಟು ಕೈ ಬಿಟ್ಟೋಯ್ತು, 2 ಎಕರೆ ಐತೆ. ನಮ್ಮ ಅಣ್ಣವ್ರದ್ದು 3 ಎಕರೆ. ಮತ್ತು ಒಂದು ಈಗ ಅಲ್ಲಿ ಸೊಪ್ಪು ಹಾಕಿರ್ತಕ್ಕಂಥ ಜಮೀನು ಗುತ್ತಿಗೆ ಜಮೀನು ಅದು. ಅದನ್ನು ನಾನು ಗುತ್ತಿಗೆ ಮಾಡಿಕೊಂಡು ಅದು ಕೂಡ 14-15 ವರ್ಷ ಆಯಿತು. ಅದಕ್ಕೆ ಕೆಮಿಕಲ್ ಫ್ರೀ ಮಾಡಿ ನಾನು ನಮ್ಮ ಜಮೀನಿಗೆ ಯಾವತ್ತು ಫ್ರೀ ಮಾಡಿದ್ನೋ ಅದೇ ದಿನ ಆ ಜಮೀನುಗಳು ಕೂಡ ಕೆಮಿಕಲ್ನ ಫ್ರೀ ಮಾಡಿದೆ. ನಾನು ತಾರತಮ್ಯ ಮಾಡಿಲ್ಲ, ಇದು ನಮ್ಮ ಜಮೀನು ಇದನ್ನು ಕಾಪಾಡ್ಕೊಳ್ಳೋಣ ಅಥವಾ ಬೇರೆಯವ್ರ ಜಮೀನು ಇದು ಗುತ್ತಿಗೆ ಜಮೀನು ಅದಕ್ಕೆ ಕೆಮಿಕಲ್ ಹಾಕೋಣ, ಈ ಒಂದು ಭಾವನೆ ನಂದಿಲ್ಲ. ಸಂಪೂರ್ಣವಾಗಿ ನಾವು ಎಲ್ಲ ಜಮೀನುಗಳು ಕೂಡ ಕೆಮಿಕಲ್ ಫ್ರೀ ಜಮೀನು ಮಾಡಬೇಕು ಅಂತ ಮಾಡ್ಕೊಂಡಿದ್ದೀವಿ. ಇವಾಗ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ನಾವು ರೈತರು ಒಂದು ಬೆಳೆ ಬೆಳಿಬಾರ್ದು ಅನ್ನೋ ಸಿದ್ಧಾಂತ ನಮ್ಗೆ ಗೊತ್ತಾದ ಮೇಲೆ ನಾವು ಬಹುಬೆಳೆ ಪದ್ಧತಿಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ಈಗ ನಮ್ಮಲ್ಲಿ ಮಳೆ ಆಶ್ರಯದಲ್ಲಿ ತೊಗರಿ ಐತೆ, ಅವರೆ ಇದೆ, ಚಳಿ ಜೋಳ ಹಾಕ್ಕೊಂಡಿದ್ದೀವಿ, ಹಿಂಗಾರಿ ಜೋಳ ಹಾಕ್ಕೊಂಡಿದ್ದೀನಿ, ಹಸಿ ಕಡಲೆ ಹಾಕ್ಕೊಂಡಿದ್ದೀನಿ. ಮತ್ತು ನೀರಾವರಿನಲ್ಲಿ ಬಾಳೆ ಐತೆ, ಮುಸ್ಕಿನ ಜೋಳ ಐತೆ. ಇವಾಗ ಸಣ್ಣ ಈರುಳ್ಳಿ ಮತ್ತು ನೇಂದ್ರ ಬಾಳೆ ಕಟ್ಟ ಹಾಕ್ಕೊಂಡಿದ್ದೀವಿ. ಅದಲ್ಲದೆ ನಮ್ಮಲ್ಲಿ ಬೆಲ್ಲಕ್ಕೋಸ್ಕರ 1 ಎಕರೆ ಕಬ್ಬೈತೆ, ಮತ್ತು ಮಧ್ಯ ಮಧ್ಯೆ ಒಂದು 15-20 ಪಪ್ಪಾಯಿ ಗಿಡ ಅವೆ, ನಮ್ಮ ಮನೆಗೂ ಆಗ್ತದೆ, ಮಾರಾಟಕ್ಕೂ ಆಗ್ತದೆ. ಅದಲ್ಲದೆ ತೋಟದೊಳಗಡೆ ನಾನು ಎಲ್ಲೂ ಜಾಗ ಇಲ್ಲದಕ್ಕೋಸ್ಕರ ತೋಟದೊಳಗಡೆ ಖಾಲಿ ಮಾಡ್ಕೊಂಡು ಇವಾಗ ಅಲ್ಲಿ ಮೆಂತ್ಯ, ಸಬ್ಸಿಗೆ, ದಂಟು, ಎರಡು ರೀತಿ ದಂಟು ಹಾಕೊಂಡಿದ್ದೀನಿ, ಪಾಲಕು, ಕಿಲ್ಕೆರೆ ಮತ್ತು ಕೊತ್ತಂಬರಿ, ಅದಲ್ಲದೆ ಅಲಸಂದೆ, ಹೆಸರು ಕಾಳು ಇಷ್ಟನ್ನು ಹಾಕ್ಕೊಂಡು ಜೊತೆಗೆ ಬೆಂಡೆ, ಹೀರ, ಸೌತೆ, ಬೀಟ್ರೂಟು, ಟೊಮೊಟೊ ಇಷ್ಟನ್ನು ಕೂಡ ನಾನು ಯಾಕೆ ಎಷ್ಟು ಎಲ್ಲನೂ ಯಾಕೆ ಏನು ಇದ್ರ ಲಾಭ ಏನು ನಿಮಗೆ ಅಂತ ಕೇಳ್ಬೋದು. ಬಟ್ ನಾವು ತಿಂತಕ್ಕಂಥ ಪ್ರತಿಯೊಂದು ಪದಾರ್ಥ ಕೂಡ ನನ್ನ ಹೊಲದಲ್ಲೇ ಬೆಳ್ಕೊಳ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಯಾದಷ್ಟು ನಾವು ಎಷ್ಟು ಬೆಳಿತೀವೋ ಅಷ್ಟನ್ನು ನಮ್ಮ ಮನೆಗೆ ಬಳಸ್ಕೊಳ್ಳೋ ಒಂದು ಪ್ರಯತ್ನ ಮಾಡಿ, ತದನಂತರ ಮಾರ್ಕೆಟಿಂಗು ಕೂಡ ಸುಲಭ ಆಗ್ತದೆ. ಯಾಕೆಂದರೆ ಟೊಮೊಟೊ ಹಾಕೋ ರೇಟ್ ಇದೆ ಅಂತ ಟೊಮೊಟೊ ಹಾಕ್ಬಿಟ್ರೆ ಟೊಮೊಟೊನ ಈ ಬಂದವರೆಲ್ಲ ಟೊಮೊಟೊ ತಗೊಳ್ಳಲ್ಲ. ಆದರೆ ಕೆಲವ್ರಿಗೆ ಒಬ್ಬರು ಟೊಮೊಟೊ ಬೇಕು, ಒಬ್ಬರು ಬದನೆ ಬೇಕು, ಒಬ್ಬರು ಮೆಣಸಿ ಬೇಕು, ಒಬ್ರಿಗೆ ಮೂಲಂಗಿ ಬೇಕು, ಒಬ್ರಿಗೆ ಕ್ಯಾರೆಟ್ ಬೇಕು, ಒಬ್ರಿಗೆ ಸೌತೆ ಬೇಕು. ಅಂದರೆ ಒಬ್ಬೊಬ್ಬರ ಮನಸ್ಸಿಗೆ ಏನು ಬೇಕೋ ಅವ್ರನ್ನ ಕೇಳಿದಾಗ ಅವ್ರಿಗೆ ಬೇಕಾದ ಕೊಡಬೇಕೇ ಹೊರತು ನಾವು ಮಾರ್ಕೆಟಲ್ಲಿ ನಾವು ಬೆಳೆದದ್ದನ್ನು ತಗೊಳ್ಳಿ ಅನ್ನೋಕ್ಕೆ ನಮ್ಗೆ ಹಕ್ಕಿಲ್ಲ. ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಬಹುಬೆಳೆ ಪದ್ಧತಿ ಅಂದರೆ ಏನೇನು ಬೇಕು ನಮಗೆ ದಿನವಹಿ ಬಳಸೋದಕ್ಕೆ ಏನೇನು ಬೇಕೋ ಪದಾರ್ಥಗಳು, ಆ ಎಲ್ಲ ಪದಾರ್ಥಗಳನ್ನ ಬೆಳೆದಿಟ್ಕೊಂಡಾಗ ನಾವು ಒಂದೇ ಪದಾರ್ಥ 100 kg ಮಾರೋದಕ್ಕಿಂತ ಬೆಳಗ್ಗಿನ ಸಾಯಂಕಾಲದವರೆಗೆ ಬರೀ ಒಂದು 20 ಪದಾರ್ಥನ 5-5 kg ಮಾರಿದ್ರು 50 kg ಆಗೋಯ್ತೆ. 5 kg 5 ಜನ ತಗೊಂಡ್ರೆ ಆಯಿತು ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ.
ಸೊ ನೀವು ನೇರವಾಗಿ ಮಾರಿ ಲಾಭ ಪಡ್ಕೊತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ?
ಹೌದು ಸರ್, ನಾವು ಯಾಕೆಂದರೆ ನಾವು ಅಲ್ಲಿ ಟ್ರಾನ್ಸ್ಪೋರ್ಟಿಂಗ್ ಇರ್ಬೋದು, ಕಮಿಷನ್ ಇರ್ಬೋದು, ಅಲ್ಲಿ ಆಗ್ತಕ್ಕಂಥ ಮೋಸ ಇರ್ಬೋದು, ವೇರಿಯೇಷನ್ ಇರ್ಬೋದು. ಆಮೇಲೆ ನಾವು ತಗೊಂಡೋದ ಪದಾರ್ಥನ ಸರ್ಕಾರ ನಮಗೆ ಏನೂ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ. ಇದು ಸಾವಯವ ಪದಾರ್ಥ ಬೆಳೀತಾ ಇದ್ದಾರೆ, ಅದಕ್ಕೆ ಸಪ್ರೇಟ್ ಮಾರ್ಕೆಟಿಂಗ್ ಕೊಡಬೇಕು ಅನ್ನೋದು ಸರ್ಕಾರದ ಒಂದು ಇಚ್ಛಾಶಕ್ತಿಯಲ್ಲಿ ಕೊರತೆ ಇದೆ. ಆದ್ದರಿಂದ ನಾವು ಅದೇ ಮಾರ್ಕೆಟ್ಗೆ ಹೋದಾಗ ನೀವು ಸಾವಯವದಲ್ಲಿ ಬೆಳೆದರೂ ಕೂಡ ಆ ಕೆಮಿಕಲ್ ಏನು ಮಾರ್ಕೆಟ್ ಇದ್ದೋ ಅದೇ ಮಾರ್ಕೆಟೇ ಹೊರತು ವಿಶೇಷವಾದಂಥ ಬೆಲೆಯನ್ನು ಯಾರೂ ಕೊಡಲ್ಲ. ಆದ್ದರಿಂದ ನಾವು ಕಷ್ಟಪಟ್ಟು ಎಲ್ಲ ಪದಾರ್ಥ ಬೆಳೆದು ತಗೊಂಡೋಗಿ ಅಲ್ಲಿ ಹೊಲ್ಸು ಮಾಡ್ಕೊಳ್ಳೋಕ್ಕಿಂತ ಬೇಡ, ನಾವು ಬೆಳೆದದ್ದನ್ನು ಆದಷ್ಟು ಸ್ಥಳೀಯವಾಗಿ ನಮ್ಮ ಜನರಲ್ಲಿ ಆ ಒಂದು ಮಾರ್ಕೆಟನ್ನು ಕ್ರಿಯೇಟ್ ಮಾಡಿಕೊಂಡು, ನಮ್ಮ ಜನರಲ್ಲಿ ಯಾವತ್ತೂ ಸ್ಥಳೀಯವಾಗಿ ನಾವು ಮಾರ್ಕೆಟ್ನ ಕ್ರಿಯೇಟ್ ಮಾಡಿಕೊಂಡ್ರೆ ನಾವಲ್ಲಿ ಮಾರ್ಕೆಟ್ ಪಾಸ್ ಆಯಿತು ಅಂತ. ಇವತ್ತು ನಾವು ಬೆಳೀತಕ್ಕಂಥ ಪ್ರತಿಯೊಂದು ಪದಾರ್ಥನೂ ಕೂಡ 80 ಭಾಗ ನಮ್ಮ ಸ್ಥಳೀಯವಾಗಿ ನಮ್ಮ ಊರಲ್ಲೇ ನಮ್ಮ ಅಕ್ಕಪಕ್ಕ ಗ್ರಾಮಗಳನ್ನವರೇ ತೀರೋಯ್ತದೆ. ಆದ್ದರಿಂದ ನಾನು ಆ ಮೊದಲ ಆದ್ಯತೆ ಕೊಡೋದು ಸ್ಥಳೀಯ ಮಾರುಕಟ್ಟೆಗೆ ನಾವು ಆದ್ಯತೆ ಕೊಡಬೇಕು. ಆ ನಂತರ ಹೆಚ್ಚುವರಿ ಆದಾಗ ಅದನ್ನು ಮುಂದಿನ ಈ ಸೆಕೆಂಡ್ ಸ್ಟೇಜ್ ತಗೊಂಡು ಕೊಡಬೇಕೇ ಹೊರತು ನಮಗೆ ಮೊದಲನೇ ಸ್ಟೇಜ್ಲಿ ಸಾಮಾನ್ಯ ಜನ ಯಾವುದನ್ನು ಪ್ರೀತಿ ಪಡ್ತಾರೆ ಆ ವಸ್ತುಗಳನ್ನ ಬೆಳೆದು ಲಾಭ ಮಾಡಿಕೊಂಡು ತದನಂತರ ಹೆಚ್ಚುವರಿಯಾಗಿ ಬೆಳೆಯೋ ಪ್ರಯತ್ನ ಮಾಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಆ ಒಂದು ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡು ನಾನು ಹೆಚ್ಚು ಹೆಚ್ಚು ಬೆಳೆಯನ್ನು ಕಡಿಮೆ ಬೆಳೆದು ಬೇಗ ಮಾರಾಟ ಮಾಡೋ ಒಂದು ವ್ಯವಸ್ಥೆಯನ್ನು ನಮಗೆ ಈ ಒಂದು ನೇರ ಮಾರುಕಟ್ಟೆಗೆ ಹೋದಾಗ ಅನುಭವ ಆದಮೇಲೆ ನಾನು ಇದನ್ನು ಬದಲಾವಣೆ ಮಾಡ್ಕೊಂಡು ಈಗ ಎಲ್ಲ ಸೊಪ್ಪು ತರಕಾರಿಗಳನ್ನು ಬೆಳೀತಾಯಿದ್ದೇನೆ.
ಇಷ್ಟೆಲ್ಲ ಬೆಳಿತೀರಲ್ಲ, ಅವಾಗ ಕೀಟಗಳು ಹಲವಾರು ಥರದ ರೋಗಗಳು ಹಲವಾರು ಥರ ಇದೆಲ್ಲ ಬರುತ್ತಲ್ಲ, ಅದೆಲ್ಲ ಹೇಗೆ ಇದು ಮಾಡ್ತೀರಾ?
ಯಾವುದೇ ಬೆಳೆಗೆ ರೋಗ ಬರಲ್ಲ ಅನ್ನೋದು ತಪ್ಪು. ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬ ಮನುಷ್ಯನಿಗೂ ಹೆಂಗೆ ಕಾಯಿಲೆ ಇದೆಯೋ ಹಾಗೆ ಬೆಳೆಗೂ ಕೂಡ ರೋಗ ಬಂದೇ ಬರ್ತದೆ. ಆದರೆ ಒಬ್ಬ ಮನುಷ್ಯನಿಗೆ ಆ ಒಂದು ಏಜ್ ಲಿಮಿಟ್ ಇದೆ, ಒಂದು 15, 25, 30 ವರ್ಷದವರೆಗೆ ಯಾವುದೇ ಕಾಯಿಲೆ ಬರಲ್ಲ. ಯಾಕಂದರೆ ಅವನಲ್ಲಿ ರಕ್ತ ಉತ್ಪತ್ತಿಯಾಗೋ ರೀತಿಯಲ್ಲಿ ಭೂಮಿಲೂ ಕೂಡ ಭೂಮಿಗೆ ಶಕ್ತಿ ಇರೋ ಕಾಲದಲ್ಲಿ ಯಾವ ರೋಗ ಬರಲ್ಲ. ಆದರೆ ಭೂಮಿಲಿ ಶಕ್ತಿ ಕಡಿಮೆ ಆದಾಗ ಮಾತ್ರ ರೋಗಗಳು ಆ ಭೂಮಿಗೆ ಅಟ್ಯಾಕ್ ಆಗೋದು. ಈಗ ನಾವು ಸಂಪೂರ್ಣ ಸಾವಯವವನ್ನು ಅಡಾಪ್ಟ್ ಮಾಡ್ಕೊಂಡಾಗ ನಮ್ಮ ಭೂಮಿ ದಿನೇ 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 ಶಕ್ತಿ ಬರೋದ್ರಿಂದ ರೋಗಗಳ ಪರ್ಸೆಂಟೇಜ್ ಕಡಿಮೆ ಆಗುತ್ತೆ. ಕೆಮಿಕಲ್ಗೆ ಹಾಕಿದಾಗ ನೀವು ಅದನ್ನು 4 ಬಾರಿ 5 ಬಾರಿ ಸ್ಪ್ರೇ ಮಾಡೋ ಒಂದು ಸಂಭವಗಳು ಜಾಸ್ತಿ ಇದೆ ಇತ್ತೀಚೆಗೆ. ನಾನು ಈಗ ಬೆಳೀತಾ ಇರೋ ಪ್ರತಿಯೊಂದು ಪದಾರ್ಥಕ್ಕೂ 100ಕ್ಕೆ 90% ಬಳಸೋದೇ ಇಲ್ಲ. ಯಾವುದು ನಾವು ನೈಸರ್ಗಿಕವಾಗಿ ಏನು ಒಂದು ಔಷಧಿಗಳು ಮಾಡ್ಕೋಬೇಕು ಅದನ್ನೂ ಕೂಡ ಬಳಸಿಲ್ಲ. ಕಾರಣ ಏನು ಅಂದರೆ ನಮಗೆ ರೋಗದ ಸಂಖ್ಯೆ ಕಡಿಮೆ. ಬಟ್ ಎಲ್ಲೋ ಒಂದು ಕಡೆ ಅಕಸ್ಮಾತ್ ಏನಾದರೂ ವಾತಾವರಣದಲ್ಲಿ ವ್ಯತ್ಯಾಸ ಆಗಿ, ಮಳೆಯಲ್ಲಿ ವ್ಯತ್ಯಾಸ ಆಗಿ, ಏನಾದರೂ ವ್ಯತ್ಯಾಸ ಆಗಿ ಅಟ್ಯಾಕ್ ಆದಾಗ, ಅಥವಾ ಪಕ್ಕದಲ್ಲಿ ಏನಾದರೂ ಅಕ್ಕಪಕ್ಕದಲ್ಲಿ ಬೇರೆ ಕೆಮಿಕಲ್ನವ್ರು ಬೆಳೆದು ರೋಗ ನಮ್ಮ ಗಾಳಿ ಬೀಸಿ ಆ ಕಡೆ ಏನಾದರೂ ಅಟ್ಯಾಕ್ ಆದ್ರೂ ನಮಗೆ ಅದನ್ನು ನಿಯಂತ್ರಣ ಮಾಡೋಕ್ಕೆ ನಮ್ಮದೇ ಆದಂಥ ಒಂದು ತರಬೇತಿ ಆಗಿದೆ ನಮಗೆ. ಈಗ ನಾವು ಹುಳಿ ಮಜ್ಜಿಗೆ ಇಟ್ಕೋತೀವಿ. ಹುಳಿ ಮಜ್ಜಿಗೆಯಿಂದ ನಮಗೆ ರೋಗ ಕಂಟ್ರೋಲ್ ಆಗುತ್ತದೆ. ನಾಡಹಸುನ ಗಂಜಲವನ್ನು ಇಟ್ಕೊತಿರ್ತೀವಿ, ಅದನ್ನು ಸ್ಪ್ರೇ ಮಾಡ್ಬೋದು. ಜೀವಾಮೃತವನ್ನು ಭೂಮಿಗೂ ಬಳಸ್ಬೋದು ಮತ್ತು ಸ್ಪ್ರೇನೂ ಮಾಡ್ಬೋದು. ಅದಲ್ಲದೆ ನಾವು ಒಂದು 15-20 ರೀತಿ ಸೊಪ್ಪುಗಳನ್ನ ತಗೊಂಡು ನಾವು ಅದನ್ನು ರಸ ಮಾಡ್ಕೊಂಡು ಅದರಲ್ಲಿ ನಾವು ಸ್ಪ್ರೇ ಮಾಡ್ತಾಯಿದ್ದೀವಿ. ಆ ಸೊಪ್ಪುಗಳು ನೀವು ಯಾವ್ಯಾವುದು ಅಂತ ಕೇಳ್ಬೋದು. ಸಾಧಾರಣವಾಗಿ ನಾವು ಯಾವುದು ಸೊಪ್ಪು ಕಹಿಯೋ ಆ ಕಹಿ ಸೊಪ್ಪುಗಳೆಲ್ಲ ನಮಗೆ ಉಪಯೋಗ ಆಗ್ತವೆ. ಯಾಕೆಂದರೆ ಒಂದು ಮಾತಿದೆ, ಅದರಕ್ಕೆ ಕಹಿ ಉದರಕ್ಕೆ ಸಿಹಿ ಅಂತ. ಅದು ಸೊಪ್ಪು ಕಹಿ ಇರ್ಬೋದು, ಬಟ್ ಆ ಹುಳುಗೆ ಅದೇ ಒಳ್ಳೆ ಮದ್ದು. ಆದ್ದರಿಂದ ಹೊಂಗೆ ಸೊಪ್ಪು, ಬೇವಿನ ಸೊಪ್ಪು, ಮರಳೆ ಸೊಪ್ಪು, ಪಪ್ಪಾಯಿ ಸೊಪ್ಪು, ಸೀಬೆ ಸೊಪ್ಪು, ನುಗ್ಗೆ ಸೊಪ್ಪು, ಅಗಸೆ ಸೊಪ್ಪು, ಉಗ್ನಿ ಸೊಪ್ಪು, ಆಯಿತಾ, ಆಗಲ ಸೊಪ್ಪು, ಚಗಟೆ ಸೊಪ್ಪು, ಇಸಪ್ರಾಯಿ ಸೊಪ್ಪು, ಈ ರೀತಿ ಸುಮಾರು ಒಂದು 10ರಿಂದ 15 ವೆರೈಟಿ ಸೊಪ್ಪುಗಳನ್ನ ನಾವು ಹಾಕ್ಕೊಂಡು ಸುಮಾರು ಬೆಚ್ಚನಲ್ಲಿ ಇಟ್ಕೊಂಡು ಅದನ್ನು ಕೊಳೆಸ್ಬಿಟ್ಟು ನಾವು ಅದನ್ನು ರಸನೆಲ್ಲ ತಗೊಂಬಿಟ್ಟು ಅದನ್ನು ಸೋಸಿ ಸ್ಪ್ರೇ ಮಾಡಿದ್ರೆ 100ಕ್ಕೆ 200% ಕಂಟ್ರೋಲ್ ಆಗ್ತದೆ. ಆದರೂ ಬರ್ತಕ್ಕಂಥ ರೋಗದ ಸಂಖ್ಯೆ ಕಡಿಮೆ ಇರ್ತದೆ. ಯಾವಾಗ ಭೂಮಿನ ನೀವು ಸಿದ್ಧ ಮಾಡ್ಕೊಂಡಾಗ ಸಾಧಾರಣವಾಗಿ 100ಕ್ಕೆ 90 ಭಾಗ ಕಾಯಿಲೆ ಬರಲ್ಲ ಅಂತಲೇ ಹೇಳಬೇಕು. ಈಗ ನೀವು ನೋಡಿರ್ಬೋದು ನಮ್ಮ ಬಾಳೆನ, ನಾನು ಅದಕ್ಕೆ ಇನ್ನೂ ಏನೂ ಮಾಡಿಲ್ಲ, ಅದಕ್ಕೆ ಒಂದು ಸ್ಪ್ರೇ ಕೊಟ್ಟಿಲ್ಲ, ಸ್ಪ್ರೇನ ಕೊಟ್ಟೇ ಇಲ್ಲ ಬಿಡಿ. ಆದರೆ ಅದರಲ್ಲಿ ಒಂದು ತರಂಗ ಮಾರಿಲ್ಲ, ಬೇರೆ ಸಮಸ್ಯೆ ಇಲ್ಲ. ಬಟ್ ಏನಾಗಿದೆ, ಅದನ್ನು ನನಗೆ ಜೀವಾಮೃತನ ಹೆಚ್ಚಿಗೆ ಟೈಮ್ ಕೊಡೋಕ್ಕಾಗದೆ ಈಗ ಒಂದು 2-3 ಬಾರಿ ಕೊಟ್ಟಿದ್ದೀನಿ ಅಷ್ಟೇ. ಬಟ್ ಈಗ ಫ್ರೀ ಆಗಿದ್ದೀನಿ. ಈಗ ನೆಕ್ಸ್ಟ್ ಒಂದು ತಿಂಗಳಿಗೆ 2 ಬಾರಿ ನಾನು ಜೀವಾಮೃತ ಕೊಟ್ಟ ಅಂದರೆ ಆಟೋಮೆಟಿಕ್ಕಾಗಿ ಡೆವಲಪ್ ಆಗುತ್ತೆ.